ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮದ ಉಂಚಗಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ ಗೋಡೆಗೆ ದಾನಿಗಳು ಮತ್ತು ಹಳೆಯ ವಿದ್ಯಾರ್ಥಿಗಳ ನೆರವಿನಿಂದ ಹೊಸದಾಗಿ ಪ್ಲಾಸ್ಟರಿಂಗ್ ಮತ್ತು ವರ್ಣರಂಜಿತ ಚಿತ್ರಗಳಿಂದ ಶಾಲೆ ಆಕರ್ಷಣೆಯಾಗಿದೆ. ಶಾಲೆಯ ಕಾಂಪೌಂಡ್ ಗೋಡೆಯ ಪ್ಲಾಸ್ಟರಿಂಗ್ ಹಾಳಾಗಿದ್ದನ್ನು ಗಮನಿಸಿದ ಶಾಲೆಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಸದರಿ ಕೆಲಸವನ್ನು ಮಾಡಲು ನಿರ್ಧರಿಸಿ ಸೇವಾಯಜ್ಞ ಫೌಂಡೇಶನ್ ಮುರುಡೇಶ್ವರ, ನಿಖಿಲ್ ದಿನಕರ ಶೆಟ್ಟಿ ಫೌಂಡೇಶನ್ ಕುಮಟಾ, ಸುಬ್ಬಾಯ್ ವಾಳ್ಕೆ ಹಾಗೂ ಹಳೆಯ ವಿದ್ಯಾರ್ಥಿಗಳಿಗೆ ವಿಷಯ ತಿಳಿಸಿ ಅಂದಾಜು ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಕೆಲಸವನ್ನು ಮಾಡಿ ಶಾಲೆಯ ಭೌತಿಕ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಾಸಕರಾದ ದಿನಕರ ಶೆಟ್ಟಿ, ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಲ್ ಭಟ್, ಕೂಜಳ್ಳಿ ಭಾಗದ ಸಿಆರ್ಪಿ ಉಮೇಶ್ ನಾಯ್ಕ್, ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಾಗರತ್ನ ನಾಯ್ಕ್, ಶಾಲೆಯ ಮುಖ್ಯಾಧ್ಯಾಪಕರಾದ ವೀಣಾ ನಾಯ್ಕ್, ಸಹ ಶಿಕ್ಷಕರಾದ ರಮಾ ದೇಶಪಾಂಡಾರಿ, ಪಂಚಾಯತ್ ಸದಸ್ಯರಾದ ಶ್ರೀಕಾಂತ್ ಶಾಸ್ತ್ರಿ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಶಿವಾನಂದ ಗೌಡ ಸೇರಿದಂತೆ ಎಲ್ಲ ಹಳೆ ವಿದ್ಯಾರ್ಥಿಗಳ ಕೆಲಸಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಶಾಲೆಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯದ ಜೊತೆ ಶಾಲೆ ಇವತ್ತು ಅತ್ಯಂತ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ. ಇಡೀ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿಯೂ ಕೂಡ ಶಾಲೆಯ ಆವಾರ, ವಿಶೇಷವಾಗಿ ಕಾಂಪೌಂಡ್ ಗೋಡೆ, ಆ ರಸ್ತೆಯ ಪಕ್ಕದಲ್ಲಿ ಇದ್ದಂತಹ ಒಂದು ಆ ಗೋಡೆಯನ್ನು ಬಹಳ ಅಲಂಕಾರಿಕವಾಗಿ ಅದನ್ನು ಚಿತ್ರಣ ಮಾಡಿರುವಂಥದ್ದು, ಚಿತ್ರಿಸಿರುವಂಥದ್ದು, ಪೇಂಟಿಂಗ್ ಮೂಲಕ ಮಾಡಿರುವಂಥದ್ದು ಇವತ್ತು ಎಲ್ಲರ ಗಮನವನ್ನು ಸೆಳೀತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಜಾನಪದ ಕಲೆಗಳ ಕುರಿತು, ಅದು ಯಕ್ಷಗಾನ ಇರ್ಬೋದು, ಸುಗ್ಗಿ ಇರ್ಬೋದು, ನಮ್ಮ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಇರ್ಬೋದು, ಜಲಪಾತದ ಬಗ್ಗೆ ಇರ್ಬೋದು, ಅದಲ್ಲದೆ ನಮ್ಮ ಆಡಳಿತ ಸೌಧದ ಚಿತ್ರವನ್ನು ಕೂಡ ಅಲ್ಲಿ ಬಿಡಿಸಿ ಬಹುಶಃ ಎಲ್ಲರೂ ಕೂಡ ನಿಂತು ನೋಡುವ ಹಾಗೆ ಭಾಳ ಸುಂದರವಾಗಿ ಮಾಡಿರುವಂಥದ್ದು ಭಾಳ ಸಂತೋಷದ ವಿಚಾರ. ಹೀಗಾಗಿ ಈ ಒಂದು ಕೆಲಸವನ್ನು ಆ ಏನು ದಾನಿಗಳಿಂದ ಸಂಗ್ರಹಿಸಿ ಸರ್ಕಾರದ ಯಾವುದೇ ಆ ಒಂದು ಹಣಕಾಸಿನ ಲಭ್ಯತೆಯನ್ನು ಅವರು ಅಪೇಕ್ಷೆ ಮಾಡದೇನೆ ದಾನಿಗಳ ಸಹಾಯದಿಂದ ಅಲ್ಲಿ ಹಳೆ ವಿದ್ಯಾರ್ಥಿಗಳು, ಅದರಲ್ಲಿ ವಿಶೇಷವಾಗಿ ಶಶಾಂಕ್ ಶಾಸ್ತ್ರಿಯವರು ಅವರ ನೇತೃತ್ವದ ಎಲ್ಲ ತಂಡ ಭಾಳ ಸುಂದರವಾಗಿ ಮಾಡಿರುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಇಲಾಖೆಯ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಕೆ ಬಯಸ್ತೇನೆ.
ವಾಲ್ಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿರಿಯ ಪ್ರಾಥಮಿಕ ಶಾಲೆ ಉಂಚಿಗೆ ಇಲ್ಲಿ ಗ್ರಾಮಸ್ಥರು, ಎಸ್ ಡಿ ಎಂ ಸಿಯವರು, ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಪಣ ತೊಟ್ಟು ವಿವಿಧ ಮೂಲಗಳಿಂದ, ಸರ್ಕಾರದಿಂದ ಇರ್ಬೋದು, ಇಲ್ಲ ಹಳೆ ವಿದ್ಯಾರ್ಥಿಗಳು ಅಲ್ಲಿ ಕಲಿತವರು ಬೇರೆ ಬೇರೆ ಕಡೆ ಉದ್ಯೋಗ ಮಾಡ್ತವರು ಮಾಡ್ತಾ ಇದ್ದವರನ್ನು ಸಂಪರ್ಕಿಸಿ ಸಾಕಷ್ಟು ಅನುದಾನವನ್ನು ತೆಗೆದುಕೊಂಡು ಆ ಅನುದಾನವನ್ನು ಶಾಲೆಯ ಭೌತಿಕ ಹಾಗೂ ಶೈಕ್ಷಣಿಕ ಅಭಿವೃದ್ಧಿಗೆ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಶಾಲೆಯನ್ನು ಸರ್ವತೋಮುಖ ಅಭಿವೃದ್ಧಿಯತ್ತ ಒಯ್ತಾ ಇರುವುದು ಅತ್ಯಂತ ಸಂತೋಷದಾಯಕವಾದಂತಹ ಸಂಗತಿ ಇದೆ.
ಇದೇ ರೀತಿ ಗ್ರಾಮೀಣ ಭಾಗದಲ್ಲಿ ಇದು ಸರ್ಕಾರಿ ಶಾಲೆ ಅತ್ಯಂತ ಆಕರ್ಷಣೆಯ ಕೇಂದ್ರವಾಗಿ ಹೊರಹೊಮ್ಮುತ್ತಾ ಇರುವಂಥದ್ದು ಸಂತೋಷದಾಯಕ ಆಗಿದೆ. ಈ ರೀತಿ ಎಸ್ ಡಿ ಎಂ ಸಿ ಅವರು, ಜನಪ್ರತಿನಿಧಿಗಳು ಹಾಗೂ ಪಾಲಕ ಪೋಷಕರೆಲ್ಲ ಸೇರಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪಣ ತೊಟ್ಟು ಬರ್ತಾ ಇರುವಂತಹ ಅನುದಾನವನ್ನು ಸಮರ್ಪಕವಾದಂತಹ ರೀತಿಯಲ್ಲಿ ಸಂಪೂರ್ಣವಾಗಿ ಶಾಲೆಗೆ ವಿನಿಯೋಗ ಮಾಡಿ ಅದನ್ನು ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು ಉಳಿದ ಶಾಲೆಗಳು ಹಾಗೂ ಸಂಬಂಧಪಟ್ಟಂಥ ಸಮುದಾಯಗಳಿಗೆ ಒಂದು ಮಾದರಿ ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕುಮಟಾ ತಾಲೂಕಿನ ವಾಲಗಳ್ಳಿ ಗ್ರಾಮ ಪಂಚಾಯಿತಿಯ ಕಿರಿಯ ಪ್ರಾಥಮಿಕ ಶಾಲೆ ಉಂಚಗಿ ಹಾಗೂ ಅಂಗನವಾಡಿ ಕೇಂದ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಎರಡು ಲಕ್ಷ ರೂಪಾಯಿಗಳನ್ನು ಮೀಸಲಿಸಲಾಗಿತ್ತು. ಅದೇ ರೀತಿ ಶಾಲೆಯ ಆ, ಅಭಿವೃದ್ಧಿಗಾಗಿ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಊರವರು, ಎಸ್ ಡಿ ಎಂ ಸಿ ಅವರು, ಆ, ರಾಜಕೀಯ ಜನಪ್ರತಿನಿಧಿಗಳು, ಆ, ಹಾಗೆ ಸರ್ಕಾರದ ಅನುದಾನ ಎಲ್ಲ ಸೇರಿಸಿ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಅದೇ ರೀತಿ ಏನು ಅವರು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಂಡಿದ್ದಾರೆ, ಅದು ಮಾದರಿಯಾದ.
Canara plus news, Kumta.